ಕಾರ್ಯಕ್ರಮಕ್ಕೆ ಈ ಒಂದು ಯೋಜನಾ ಅನುಷ್ಠಾನಾಧಿಕಾರಿಗಳಾದಂತಹ ಜಿಲ್ಲಾ ವಿಕಲಚೇತನರ ಹಿರಿಯ ನಾಗರಿಕರ ಕಲ್ಯಾಣಾಧಿಕಾರಿಗಳು ಶೀಘ್ರದಲ್ಲೇ ಆ ಅನುದಾನವನ್ನು ಉಪ ಉಪಯೋಗಿಸಿ ನಮ್ಮೆಲ್ಲರಿಗೂ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಚಿದಾನಂದ ಮೂರ್ತಿ ಸರ್ ಅವರಿಗೂ ಆತ್ಮೀಯವಾಗಿ ನಾನು ಸ್ವಾಗತಿಸ್ತೇನೆ. ಅದೇ ರೀತಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕಾರ್ಯನಿರ್ವಹಣಾಧಿಕಾರಿಗಳು, ನಮ್ಮ ಮಾರ್ಗದರ್ಶಕರು, ಈ ಒಂದು ಕಾರ್ಯಕ್ರಮದ ರೂವಾರಿಗಳಾದಂತಹ ಹರೀಶ್ ಸರ್ ಅವರು ನಮ್ಗೆಲ್ಲರಿಗೂ ಸಹ ಮಾರ್ಗದರ್ಶನ ಮಾಡಿದ್ದಾರೆ. ಅವ್ರಿಗೂ ಸಹ ಆತ್ಮೀಯವಾಗಿ ನಾನು ಸ್ವಾಗತಿಸುತ್ತೇನೆ. ಅಬ್ದುಲ್ಲಾ ಖಾನಣ್ಣನವರು, ನಗರಸಭಾ ಸದಸ್ಯರು, ಆತ್ಮೀಯರು ಆದಂತಹ ಅಬ್ದುಲ್ಲಾ ಅವರಿಗೆ ಆತ್ಮೀಯವಾಗಿ ನಾನು ಸ್ವಾಗತಿಸುತ್ತೇನೆ. ಅದೇ ರೀತಿ ನಮ್ಮ ನಿಮ್ಮೆಲ್ಲರ ಆತ್ಮೀಯ ಸ್ನೇಹಿಜೀವಿ ನಾಗರಾಜಣ್ಣನವರಾದ ಮತ್ತು ಆರೋಗ್ಯ ರಕ್ಷಾ ಕಮಿಟಿ ಅಧ್ಯಕ್ಷರು, ನಮ್ಮ ವಿಕಲಚೇತನರಿಗೆ ಯು ಡಿ ಐ ಡಿ ಶಿಬಿರಗಳನ್ನು ನಡೆಸಬೇಕು ಅಂದಾಗ ಶೀಘ್ರವಾಗಿ ಅವರು ಸ್ಪಂದಿಸಿ ನಮಗೆ ಎಲ್ಲದಕ್ಕೂ ಸಹ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಅವ್ರಿಗೂ ಸಹ ನಮ್ಮ ವಿಕಲಚೇತನ ಬಂಧುಗಳ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸುತ್ತೇವೆ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಹಾಗೂ ತಾವರೆಕೆರೆ ಗ್ರಾಮ ಪಂಚಾಯತಿ ಪಿ ಡಿ ಒಗಳಾದಂತಹ ನಾಗರಾಜಣ್ಣನವರಿಗೂ ಸಹ ನಾನು ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಲಕ್ಷ್ಮೀದೇವಪ್ಪನವರು, ಮಾಜಿ ತಾಲೂಕು ಪಂಚಾಯತಿ ಸದಸ್ಯರು ಮತ್ತು ಯೋಜನಾ ಪ್ರಾಧಿಕಾರದ ಸದಸ್ಯರಾದಂತಹ ಲಕ್ಷ್ಮೀದೇವಪ್ಪನವರಿಗೂ ಸಹ ಆತ್ಮೀಯವಾಗಿ ನಾನು ಸ್ವಾಗತಿಸುತ್ತೇನೆ.
ಯಾರೋ ಒಬ್ರ ಕೈ ಕೊಡೋರು.
ಅದೇ ರೀತಿ ಸಹೋದರ ಮಣೀರವರು, ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ಅವ್ರಿಗೂ ಸಹ ಆತ್ಮೀಯವಾಗಿ ನಾನು ಸ್ವಾಗತಿಸುತ್ತೇನೆ. ಇನ್ನೋರ್ವ ಸಹೋದರನಾದ ಲೋಕೇಶ್ ಎಸ್ ಪಿ ರವರು, ಬೆಸ್ಕಾಂ ಸದಸ್ಯರು, ಅವ್ರಿಗೂ ಸಹ ನಾನು ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಫಜಿನ ಫಜಿನಾಥ್ ಅವರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಾನು ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿ ಇನ್ನೋರ್ವ ಸಹೋದರ.